ಹಾಯ್ ಫ್ರೆಂಡ್ಸ್, ನಾನೀಗ ಹಲಸಿನಕಾಯಿದ್ದು ಘಸಿ ಮಾಡ್ತಾ ಇದ್ದೇನೆ ಮಂಗಳೂರು ಇದರಲ್ಲಿ ಸ್ಟೈಲಲ್ಲಿ. ನೋಡಿ, ಹಲಸಿನಕಾಯಿ ಬೇಯಿಸಿ ಇಟ್ಕೊಂಡಿದ್ದೇನೆ ಮತ್ತು ಕಾಬೂಲ್ ಕಡಲೆ ಹಾಕಿದ್ದೇನೆ, ಆಯಿತಾ?
ಎರಡು.
ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೇನೆ. ಈಗ ಅದಕ್ಕೆ ಮಸಾಲೆ ರೆಡಿ ಮಾಡೋಣ.
ಇದು.
ತೆಂಗಿನಕಾಯಿ ಹಾಕ್ತಾ ಇದ್ದೇನೆ ಈಗ. ಮತ್ತು ಹುಣಸೆ ಹುಳಿ ಹಾಕ್ತಿದ್ದೇನೆ ಎಷ್ಟು ಸಣ್ಣದು. ಒಂದು ಚಮಚದಷ್ಟು ಕೊತ್ತಂಬರಿ, ಒಂದು ಚಮಚ, 1.5 ಚಮಚದಷ್ಟು ಹಾಕ್ತಿದ್ದೇನೆ. ಒಂದು ನಾಲ್ಕೈದು ಗುಂಟೂರು ಮೆಣಸಿನ್ಕಾಯಿ. ಇದನ್ನು ಈಗ ರುಬ್ಕೊಂಡು ಬರ್ತೇನೆ ಈಗ. ಫ್ರೆಂಡ್ಸ್, ನೋಡಿ, ಒಂದು ತೆಂಗಿನಕಾಯಿಯನ್ನು ಫುಲ್ ಹಾಕಿದೆ. ಸ್ವಲ್ಪ ಕಮ್ಮಿ ಇತ್ತು, ಯಾಕಂದರೆ ಕ್ವಾಂಟಿಟಿ ಜಾಸ್ತಿ ಉಂಟು ಅಲ್ಲಿ. ಮತ್ತು ಒಂದು ಮೂರು ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ದೇನೆ. ಈಗ ಇದನ್ನು, ಯಾಕಂದರೆ ಬೆಂದಿದಲ್ವ ಆಲ್ರೆಡಿ, ಸೊ ಈಗ ಮಸಾಲೆಯನ್ನು ಆ್ಯಡ್ ಮಾಡೋಣ. ಜಾರಿ ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ಒಗ್ಗರಣೆಗೆ ಒಂದು ರೆಡಿ ಮಾಡ್ಕೊಳ್ಳೋಣ. ತೆಂಗಿನೆಣ್ಣೆ ಹಾಕ್ತೇನೆ ಒಂದು ಚಮಚದಷ್ಟು.
ಈಗ ಬ್ಯಾಡಗಿ ಮೆಣಸು ಮತ್ತು ಕರಿಬೇವು ಹಾಕ್ತಾ ಇದ್ದೇನೆ ಈಗ. ಮತ್ತು ಹಿಂಗೆ ಹಾಕ್ತಿದ್ದೇನೆ. ಇದಕ್ಕೆ ಜೀರಿಗೆ ಇದ್ದು ಒಗ್ಗರಣೆ ಹಾಕೋದು. ಇದಕ್ಕೆ ಸಾಸಿವೆ ಹಾಕಲ್ಲ.
ಗ್ಯಾಸ್ ಅಂತ.
ಇದಕ್ಕೆ ಜೀರಿಗೆ ಯಾಕಂತ ಹೇಳಿದ್ರೆ ಟೇಸ್ಟ್ ಜಾಸ್ತಿ ಬರ್ತದೆ ಅದರಿಂದ. ಈಗ ಇದೊಂದು ಒಳ್ಳೆ ಇದಾಯ್ತಲ್ಲ. ಅದು ಮಾಡಲಿಲ್ಲಲ್ಲ, ಮಾಡಿದ್ಯಾ? ಅದು ಇದು ಮಾಡು. ಸರಿ. ಈಗ ನೋಡಿ, ಒಗ್ಗರಣೆ ಹಾಕಿದ್ದೇನೆ. ಸ್ವಲ್ಪ ಬೆಂದದಾದಮೇಲೆ ಮಸಾಲೆ ಸ್ವಲ್ಪ ಚೆನ್ನಾಗಿ ಎಳ್ಕೊಳ್ಬೇಕು. ಆಮೇಲೆ ಆಫ್ ಮಾಡಿಕೊಂಡ್ರೆ ಆಯಿತು ಗ್ಯಾಸ್. ಇಲ್ಲಿಗ ನಾನು ಜೀರಿಗೆ ಹಾಕಿರೋದು ಉದ್ದೇಶ ಏನಂತ ಹೇಳಿದ್ರೆ, ಹಲಸಿನಕಾಯಿ ಮತ್ತು ಕಾಬೂಲ್ ಕಡಲೆ ಎರಡೂ ಕೂಡ ವಾಯು ಅದರಲ್ಲಿ. ಸೊ ಅದಕ್ಕಾಗಿ ಅದು ವಾಯು ಕಮ್ಮಿ ಆಗಲಿ ಅಂತ ಹೇಳ್ಕೊಂಡು ಹಾಕಿರುವಂಥದ್ದು. ಹಿಂಗು ಕೂಡ. ಈಗ ನೋಡಿ, ಮಸಾಲೆ ಎಲ್ಲ ತಾಗಿ ಬೆಂದಿದೆ ಈಗೆಲ್ಲ. ನೋಡಿ, ತುಂಡಲ್ಲಿ ಚೆನ್ನಾಗಿದೆ ಇದೆ.